ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ಇನ್ನೂರ ಮೂವತ್ತೆರಡು. ಸಾನ್ವಿಯನ್ನ ತುಂಬ ಹೊತ್ತಿಂದ ಗಮನಿಸ್ತಾ ಇದ್ದ ಹರ್ಷ ಸಾನ್ವಿ ಬಳಿ ಬಂದು, ಮಗಳೇ ಏನಾಯ್ತು ಕಂದ, ಯಾಕೊಂಥರ ಇದೆಯಾ ಅಂತ ಕೇಳಿದ್ದೆ. ನಗುವಿನ ಮುಖವಾಡ ಹೊತ್ತಿದ್ದ ಸಾನ್ವಿಗೆ ತನ್ನ ನೋವನ್ನು ಹಂಚ್ಕೊಳ್ಳೋಕೆ, ಸಾಂತ್ವನ ನೀಡೋಕೆ ಹೆಗಲು ಸಿಕ್ಕಂತೆ ಆಗಿ ಹರ್ಷನ ಕೊರಳನ್ನು ಗಟ್ಟಿಯಾಗಿ ತಬ್ಬಿ, ದೊಡ್ಡಪಪ್ಪ ನಾನು ಇಲ್ಲಿರೋದಿಲ್ಲ, ಪ್ಲೀಸ್ ನನ್ನನ್ನು ಡ್ಯಾಡಿ ಬಳಿ ಕಳಿಸ್ಕೊಡಿ ಅಂತಂದ್ಲು. ಹರ್ಷನಿಗೆ ತನ್ನ ಮಗಳು ಸಾನ್ವಿ ಈ ರೀತಿ ಮಾತಾಡಿದ್ದಕ್ಕೆ ಕಾರಣ ಏನು ಅಂತ ತಿಳ್ಕೋಬೇಕು ಅಂತ ಅವಳ ಮುಖವನ್ನು ನೋಡಿ ಕಣ್ಣೀರನ್ನು ಒರೆಸ್ತಾ, ಆಯಿತು ಹೋಗಿವಂತೆ, ಆದರೆ ನಿನ್ನ ಅಣ್ಣನ ಮದುವೆಗೆ ಇನ್ನೂ ಹದಿನೈದು ದಿನ ಬಾಕಿ ಇದೆ, ಅದನ್ನು ಮುಗಿಸ್ಕೊಂಡು ಹೋಗಿವಂತೆ ಮಗಳೇ. ಆದರೆ ಇದ್ದಕ್ಕಿದ್ದ ಹಾಗೆ ಹೀಗೆ ಹೇಳೋ ಕಾರಣ ಏನು, ನಿನ್ನ ಅಳುವಿಗೆ ಕಾರಣ ಯಾರು ಅಂತ ಕೇಳಿದ್ರು ಹರ್ಷ. ಮುಂದೆ ಈ ಕ್ಷಣನೇ ತನ್ನ ದೊಡ್ಡಪಪ್ಪನ ಬಳಿ ಎಲ್ಲವನ್ನ ಹೇಳ್ಕೋಬೇಕು ಅಂತ ಅನ್ನಿಸ್ತು ಸಾನ್ವಿಗೆ. ಆದರೆ ನನ್ನೊಬ್ಳಿಂದ ಎಲ್ಲರ ಸಂಬಂಧವೂ ಹಾಳಾಗಬಾರ್ದು ಅಂತ, ಅದು ದೊಡ್ಡಪಪ್ಪ ಸಿರಿ ಅವರ ಮದುವೆ ಕಾರ್ಯ ನೋಡ್ದಾಗಿಂದ ನನಗೂ ಅಪ್ಪ ಅಮ್ಮನ ಜೊತೆ ಇರಬೇಕು ಅಂತ ತುಂಬ ಅನ್ನಿಸ್ತಾ ಇದೆ, ಅವರ ನೆನಪಾಗ್ತಿದೆ ದೊಡ್ಡಪಪ್ಪ ಅಂತ ಹೇಳಿದ್ಲು. ಅವಳ ತಲೆಯನ್ನು ಸವರಿದ ಹರ್ಷ, ಅಷ್ಟೇನಾ ಸಾನು, ನನಗೆ ನಿಜಕ್ಕೂ ಭಯ ಆಗಿತ್ತು. ಅಪ್ಪ ಅಮ್ಮ ಕೂಡ ಶರ್ವನ ಮದುವೆಗೆ ಬರ್ತಾರ ಮಗಳೇ, ನೀನು ಅಳ್ಬೇಡ ಅಂತ ಕಣ್ಣೊರ್ಸಿದ್ರು ಹರ್ಷ. ಸಾನ್ವಿ ಕೂಡ ತನ್ನ ದುಃಖವನ್ನು ತಡ್ಕೊಂಡು ಹರ್ಷನಿಗೋಸ್ಕರ ನಗುವನ್ನು ಧರಿಸಿದ್ಲು. That's like a good girl ಅಂತ ಅವಳ ಕೆನ್ನೆಯನ್ನು ತಟ್ಟಿ, ನೀನು ಇಲ್ಲಿರಬೇಡ ಬಾ ಅಂತ ಚಾರ್ವಿ ಬಳಿ ಕರ್ಕೊಂಡು ಬಂದವರು ಅಲ್ಲೇ ಬಿಟ್ಟು ನೋಡ್ಕೋ ಅಂತ ಕಣ್ಣಲ್ಲೇ ಸನ್ನೆ ಮಾಡಿ ಹೋದ್ರು ಹರ್ಷ. ಸಂಪತ್ ತುಂಬ ಹೊತ್ತಿಂದ ಸಾನ್ವಿಯನ್ನ ಗಮನಿಸಿದ್ದ. ಅವಳನ್ನ ಹಾಗೆ ಕಂಡು ಅದ್ಯಾಕೋ ಅವನ ಮನಸ್ಸು ಚಡಪಡಿಸ್ತಾ ಇತ್ತು. ಇನ್ನೇನು ಎದ್ದು ಹೋಗಿ ಅವಳ ಬಳಿ ಮಾತಾಡಬೇಕು ಅಂತ ಅಂದ್ಕೊಂಡೋನು ಹಾಗೆ ಮರೆಯಲ್ಲಿ ನಿಂತ್ಕೊಂಡ. ಹರ್ಷ ಬಂದಿದ್ದ ಕಾರಣ ಸಾನ್ವಿ ಬಳಿ ಹೋಗೋಕಾಗ್ಲಿಲ್ಲ. ಹರ್ಷ ಎದ್ದು ಹೋದ ನಂತರ ಮಾತಾಡ್ಸೋಣ ಅಂತ ಅಂದ್ಕೊಂಡ. ಆದರೆ ಹರ್ಷ ಬಿಡದೆ ಸಾನ್ವಿಯನ್ನ ಚಾರ್ವಿ ಬಳಿ ಬಿಟ್ಟು ಹೋದರು. ಸಂಪತ್ ಏನು ಮಾಡದ ಪರಿಸ್ಥಿತಿಯಲ್ಲಿ ಇದ್ದು ಕೂತಲ್ಲೇ ಒದ್ದಾಡ್ದ. ಬೆಳಗಿನ ಜಾವ ಸಿರಿಯನ್ನ ಎಬ್ಬಿಸಿದ ಧೃತಿ ಸ್ನಾನ ಮಾಡಿ ಬರೋಕೆ ಹೇಳಿದ್ರು. ಸಿರಿಯ ಜೊತೆಗೆ ಎದ್ದ ಲಚ್ಚಿ ಮತ್ತು ಶಾರ್ವರಿ ಕೂಡ ಬೇರೆ ಬೇರೆ ರೂಮಲ್ಲಿ ಸ್ನಾನ ಮುಗಿಸ್ಕೊಂಡು ಬೇರೆ ಬಟ್ಟೆ ಹಾಕ್ಕೊಂಡು ಬಂದರು. ಪಾರ್ಲರ್ನವರು ಬಂದು ಸಿರಿಗೆ ಅಲಂಕಾರ ಮಾಡ್ತಾ ಇದ್ರೆ, ಬೇರೆ ಪಾರ್ಲರ್ನವರು ಬಂದು ಬಾಕಿಯಾದವರಿಗೆ ಸೀರೆ ಉಡಿಸಿ ಮೇಕಪ್ ಮಾಡಿ ಹೇರ್ ಸ್ಟೈಲ್ ಮಾಡ್ತಾ ಇದ್ರು. ಸೃಜನ್ಗೆ ಪಾರ್ಲರ್ನವರು ಬಂದು ರೆಡಿ ಮಾಡಿ ಮಂಟಪದ ಹತ್ರ ಕರ್ಕೊಂಡು ಹೋಗಿದ್ರು. ಇನ್ನು ನಮ್ಮ ಎಲ್ಲ ಹುಡುಗರು ಕೂಡ ಬೇಗ ಎದ್ದು ಸ್ನಾನ ಮಾಡಿ ಸಿಲ್ಕ್ ಪಂಚೆ ಸಿಲ್ಕ್ ಶರ್ಟ್ ಹಾಕಿ ಮಿಂಚುತ್ತಾ ಮದುವೆ ಕಾರ್ಯಗಳನ್ನು ಗಮನಿಸುತ್ತಾ ಓಡಾಡ್ತಿದ್ರು.
ಸಿರಿಯನ್ನ ಅಂದದ ಅರಗಿಣಿಯಂತೆ ತಯಾರು ಮಾಡಿದ್ರು. ಮೊದಲೇ ಗೊಂಬೆಯಂತೆ ಇದ್ಲು, ಈಗ ಮದುಮಗಳ ಹಾಗೆ ರೆಡಿಯಾಗಿದ್ದೋಳು ಚಿನ್ನದ ಪುತ್ತಳಿಯಂತೆ ಕಾಣಿಸ್ತಾ ಇದ್ಲು. ಹುಡುಗಿಯನ್ನ ಕರ್ಕೊಂಡ್ ಬನ್ನಿ ಅಂತ ಪುರೋಹಿತರು ಹೇಳಿದಾಗ ಧೃತಿ ಜೊತೆಗೆ ಲಚ್ಚಿ ಮತ್ತು ಶಾರ್ವರಿ ಇಬ್ರು ಸೇರಿ ಸಿರಿಯನ್ನ ಕರ್ಕೊಂಡ್ ಬಂದ್ರು. ಲಚ್ಚಿಯನ್ನ ಮೊದಲ ಬಾರಿಗೆ ಸೀರೆಯಲ್ಲಿ ನೋಡಿದ ರಮಣ್ಣ ಹೃದಯದ ಬಡಿತ ಒಂದು ಕ್ಷಣ ನಿಂತಂತೆ ಭಾಸಾಯಿತು. ತನ್ನ ಎದೆ ಮೇಲೆ ಕೈ ಹಿಡ್ಕೊಂಡು ಇದನ್ನ ಸಂಭಾಳಿಸೋದು ತುಂಬಾನೇ ಕಷ್ಟ ಅಂತ ಅಂದ್ಕೊಂಡ. ಶರ್ವ ಕೂಡ ಸೀರೆಯಲ್ಲಿ ಇದ್ದ ಶಾರ್ವರಿಯನ್ನ ಕಂಡು ಒಂದು ಕ್ಷಣ ಗರ ಬಡಿದವನ ಹಾಗೆ ನಿಂತಿದ್ದ. ಡಾಕ್ಟರ್ ಆಗಿದ್ದೋಳು ಸಿಂಪಲ್ ಮೇಕಪ್ ಮಾಡಿಕೊಂಡು ಸಿಂಪಲ್ ಡ್ರೆಸ್ಗಳನ್ನು ಹಾಕ್ಕೊಂಡು ಓಡಾಡ್ತಾ ಇದ್ದೋಳು ಇಂದು ಸೀರೆಯಲ್ಲಿ ಅಪ್ಸರೆಯಂತೆ ಕಂಡಾಗ ಅವಳನ್ನ ನೋಡುತ್ತಲೇ ಇರಬೇಕು ಅಂತ ಅನ್ನಿಸದೇ ಇರಲಿಲ್ಲ. ಶರ್ವನ ಪಕ್ಕ ಬಂದು ನಿಂತ ಅವನ ತಂಗಿ ಸಾನ್ವಿ, ಅಣ್ಣ ನಿನ್ನ ಮದುವೆ ಆಗುವರೆಗೂ ಸ್ವಲ್ಪ ಕಂಟ್ರೋಲಲ್ಲಿ ಇರು, ಬಿಟ್ರೆ ಈಗಲೇ ಅತ್ತಿಗೆನ ಎತ್ತಾಕೊಂಡು ಹೋಗೋ ಹಾಗೆ ಕಾಣಿಸ್ತಾ ಇದೆ ಅಂದಾಗ ವಾಸ್ತವಕ್ಕೆ ಬಂದ ಶರ್ವ ಹಾಗೇನಿಲ್ಲ ಅಂತ ತಡ್ವರಿಸ್ದ. ವಧುವರರಿಗೆ ಅಂತರ್ಪಟ ಹಿಡಿದು ಜೀರಿಗೆ ಬೆಲ್ಲ ಹಾಕೋಕೆ ಹೇಳಿದ್ರು. ಅಣ್ಣ ನೀನೇ ಹಾಕು ಅಂತ ಲಚ್ಚಿ ಹೇಳಿದ್ರೆ, ಅಕ್ಕ ನೀನೇ ಮೊದಲು ಹಾಕು ಅಂತ ಸಂಪತ್ ಹೇಳ್ತಾ ಇದ್ದ. ಅಂತರ್ಪಟ ಸರಿದಾಗ ಸೃಜನ್ ತನ್ನವಳನ್ನ ನೋಡುವಲ್ಲಿ ಮುಳುಗಿದ್ರೆ ಸಿರಿ ಅದಾಗ್ಲೇ ಜೀರಿಗೆ ಬೆಲ್ಲವನ್ನ ಸೃಜನ್ ತಲೆ ಮೇಲೆ ಹಾಕಿದ್ಲು. ಸೃಜನ್ ಹಾಕದೆ ಇನ್ನು ಸಿರಿಯನ್ನ ನೋಡುತ್ತಾ ಉಳಿದಾಗ ಪುರೋಹಿತ್ರೆ ಎಚ್ಚರಿಸಿದ್ರು. ವಾಸ್ತವಕ್ಕೆ ಬಂದು ಸಿರಿಗೆ ಜೀರಿಗೆ ಬೆಲ್ಲವನ್ನ ಹಾಕ್ದ. ಇಬ್ಬರು ಹಾರ ಬದಲಿಸ್ಕೊಳ್ಳಿ ಅಂದಾಗ ಸೃಜನ್ ಹಾರ ಹಾಕದಿರುವಂತೆ ಸಂಪತ್ ತನ್ನ ಅಕ್ಕನನ್ನ ಎತ್ಕೊಂಡ. ಸಿರಿಗೆ ಹಾರ ಹಾಕಲು ಆಗದೇ ಇದ್ದಾಗ ಸೃಜನ್ ಶರಣಾದ. ಸಿರಿ ನಕ್ಕು ಮೊದಲು ಅವಳೇ ಸೃಜನ್ಗೆ ಹಾರ ಹಾಕಿದ್ಲು, ನಂತರ ಸೃಜನ್ ಹಾರ ಹಾಕ್ದ. ಇಬ್ಬರಿಗೂ ಕೂರಿಸಿ ಒಂದಷ್ಟು ಶಾಸ್ತ್ರ ಮಾಡಿಸಿದ್ರು. ಅಷ್ಟರಲ್ಲಿ ಚಾರ್ವಿ ಎಲ್ಲರಿಗೂ ಮಾಂಗಲ್ಯವನ್ನ ಮುಟ್ಟಿಸಿ ಆಶೀರ್ವಾದ ತಗೊಂಡು ಬಂದು ಮಾಂಗಲ್ಯವನ್ನ ಕೊಟ್ಲು. ನೋಡಪ್ಪ, ಎಲ್ರಿಗೂ ತೋರಿಸಿ ಮಾಂಗಲ್ಯವನ್ನ ನಿನ್ನ ಹೆಂಡತಿ ಆಗೋಳಿಗೆ ಕಟ್ಟು ಅಂತ ಪುರೋಹಿತರು ಹೇಳಿದಾಗ ಎಲ್ಲರಿಗೂ ಮಾಂಗಲ್ಯವನ್ನ ತೋರಿಸಿದ ಸೃಜನ್ ಪಕ್ಕದಲ್ಲಿ ಕೂತಿದ್ದ ಸಿರಿಗೆ, ಈ ಮದುವೆ ನಿಂಗೆ ಇಷ್ಟಾನಾ ಸಿರಿಮಾ ಅಂತ ಕೇಳ್ದ. ಹ್ಞೂ ಅಂತ ತಲೆ ಆಡಿಸಿ ಒಪ್ಪಿಗೆ ಕೊಟ್ಟಾಗ ಸಿರಿಗೆ ಮಾಂಗಲ್ಯವನ್ನ ಕಟ್ಟಿ ಅವಳ ಹಣೆಗೆ ಮುತ್ತಿಟ್ಟ. ಆ ಸಂದರ್ಭ ಫೋಟೋಗ್ರಾಫರ್ ಕ್ಯಾಮರಾದಲ್ಲಿ ಸೆರೆಯಾಯಿತು. ದುಷ್ಯಂತ್ ಮತ್ತು ಧೃತಿ ಇಬ್ಬರ ಕಣ್ಣಲ್ಲೂ ನೀರಿತ್ತು. ಇಷ್ಟು ದಿನ ನಮ್ಮ ಮನೆಯ ಮಗಳಾಗಿ ಇದ್ದೋಳು ಇಂದು ಬೇರೊಬ್ಬರ ಮಡದಿಯಾಗಿ ಸೊಸೆಯಾಗಿ ನಿಭಾಯಿಸಬೇಕು ಅಂತ ಖುಷಿ ಆದರೂ ನಮ್ಮ ಮನೆಯನ್ನ ತೊರೆಯುತ್ತಾಳೆ ಅನ್ನೋ ಬೇಸರವೂ ಆಗ್ತಾ ಇತ್ತು. ಸಂಪತ್ ಕೂಡ ಇದಕ್ಕೆ ಹೊರತಾಗಿರ್ಲಿಲ್ಲ. ಬಂದ ಕಣ್ಣೀರನ್ನ ಒರೆಸ್ಕೊಂಡು ಅಲ್ಲಿಂದ ನಡೆದ.
ಸಿರಿಗೆ ತಾಳಿ ಕಟ್ಟಿದ ನಂತರ ಸೃಜನ್ ಅವಳ ಕೈ ಹಿಡ್ಕೊಂಡು, ಅಪ್ಪ ಅಮ್ಮನನ್ನ ಬಿಟ್ಟು ಹೋಗ್ಬೇಕು ಅಂತ ಕೊರಗಬೇಡ ಸಿರಿಮಾ, ನಿನಗೆ ನನ್ನ ಮನೆ ನಿನ್ನ ಮನೆ ಯಾವುದೂ ಬೇರೆ ಅಲ್ಲ. ನಿಂಗೆ ಬೇಕಾದಾಗ ಯಾವ ಮನೆಗೆ ಬೇಕಾದರೂ ಎಷ್ಟು ಹೊತ್ತಿನಲ್ಲಿ ಬೇಕಾದರೂ ಹೋಗ್ಬೋದು. ಮದುವೆಯ ಮೊದಲು ಹೇಗಿದ್ಯೋ ಈಗಲೂ ಹಾಗೇ ಇರು. ಆದರೆ ಒಂದೇ ಒಂದು ಬದಲಾವಣೆ ಅಂದರೆ ನೀನು ನನ್ನ ಮಡದಿಯಾಗಿ ನನ್ನ ಮನೆಯಲ್ಲಿ ನನ್ನ ಜೊತೆ ಇರ್ತೀಯ ಅಷ್ಟೇ ಅಂತಂತ. ಸಿರಿಗೆ ಸೃಜನ್ನ ಮಾತುಗಳು ಅದೆಷ್ಟೋ ಭರವಸೆ ಕೊಟ್ಟಂತೆ ಆಗಿತ್ತು. ಖುಷಿಗೆ ಮನಸ್ಸು ತುಂಬಿ ಬಂದಿತ್ತು. ಮಾತುಗಳು ಗಂಟ್ಲಲ್ಲೇ ಉಳಿದ್ವು. ಹೆಚ್ಚೇನು ಮಾತಾಡದೆ ಹ್ಞೂ ಅಂತ ತಲೆ ಆಡಿಸಿದ್ಲು. ಈಗ ಮುಂದಿನ ಶಾಸ್ತ್ರಗಳನ್ನು ಮಾಡೋಣ ಬನ್ನಿ ಅಂತ ಕರೆದ ಪುರೋಹಿತರು ಸಪ್ತಪದಿ ಶಾಸ್ತ್ರ ಮಾಡುತ್ತಾ ಏಳು ಹೆಜ್ಜೆಯನ್ನ ಇಡಿಸಿ ಒಬ್ಬರಿಗೊಬ್ಬರು ಪ್ರಮಾಣವನ್ನ ಸ್ವೀಕರಿಸಿದ್ರು. ಅರುಂಧತಿ ನಕ್ಷತ್ರ ತೋರಿಸಿ ಹೆಂಡತಿಗೆ ಕಾವಲಾಗಿರುವಂತ ಹೇಳಿದ್ರು. ಎಲ್ಲ ಶಾಸ್ತ್ರಗಳನ್ನ ಮುಗಿಸಿದ ನಂತರ ಹುಡುಗಿಯ ಅಪ್ಪ ಅಮ್ಮ ಮುಂದೆ ಬನ್ನಿ, ಕನ್ಯಾದಾನ ಮಾಡಿಕೊಡಿ ಅಂದಾಗ ದುಷ್ಯಂತ್ ಮತ್ತು ಧೃತಿ ಇಬ್ಬರು ಮುಂದೆ ಬಂದು ತನ್ನ ಮಗಳ ಕೈಯನ್ನ ಹಿಡ್ಕೊಂಡು ಸೃಜನ್ನ ಕೈ ಮೇಲಿಟ್ಟೋರು ಹೇಳಿದ್ದು ಒಂದೇ ಮಾತು, ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೋತೀಯ ಅನ್ನೋ ನಂಬಿಕೆ ನಮಗೆ ಇದೆ ಸೃಜನ್, ಅದನ್ನ ಕೊನೆಯವರೆಗೂ ಉಳಿಸ್ಕೊ ಅಂತ ಹೇಳಿದ್ರು. ದುಷ್ಯಂತ್ನ ಮಾತುಗಳನ್ನ ಕೇಳಿದ ಸೃಜನ್ ಮನಸ್ಸು ತುಂಬಿ ಬಂದಿತ್ತು. ಆಯ್ತು ಮಾವ, ನಾನು ನನ್ನ ಹೆಂಡತಿನ ತುಂಬ ಚೆನ್ನಾಗಿ ನೋಡ್ಕೋತೀನಿ. ನಿಮ್ಮ ನಂಬಿಕೆನ ಕೊ ಉಳಿಸ್ಕೊಂಡು ನಿಮ್ಮ ಮನೆಗೆ ನನ್ನ ಮಗಳನ್ನ ಸೊಸೆಯಾಗಿ ಕಳಿಸ್ತೀನಿ, ಅಥವಾ ನನ್ನ ಮನೆಗೆ ಸೊಸೆಯಾಗಿ ಬರ್ಮಾಡ್ಕೋತೀನಿ, ಅದು ಕೂಡ ಸಂಪತ್ ಮೂಲಕ ಅಂತ ಅಂದ. ಓಹೋ, ಆಗ್ಲೇ ಬುಕ್ಕಿಂಗ್ ಮಾಡ್ಕೊಂಡ್ಯಾ ನೀನು ಅಂತ ವೈಭವ್ ರೇಗ್ಸಿದ್ರು. ಆದರೆ ಸಂಪತ್ನ ಕಣ್ಣುಗಳು ಅನಾಯಾಸವಾಗಿ ಸಾನ್ವಿ ಮೇಲೆ ಹೋಯಿತು. ಅವಳು ಮಾತ್ರ ಚಾರ್ವಿಯ ಕೈ ಹಿಡ್ಕೊಂಡು ಸುಮ್ಮನೆ ಶಾಸ್ತ್ರಗಳನ್ನು ನೋಡುತ್ತಾ ಇದ್ಲು. ಮದುವೆಯ ಎಲ್ಲ ಶಾಸ್ತ್ರಗಳು ಮುಗಿದ ನಂತರ ಸೃಜನ್ ಜೊತೆಗೆ ಸಿರಿ ಹೊರಡುವ ಸಮಯ ಬಂದಾಗ ಧೃತಿ ಮುಂದೆ ಬಂದು ಸಿರಿಯನ್ನ ಗಟ್ಟಿಯಾಗಿ ತಬ್ಬಿ, ಎರಡೂ ಮನೆಯ ಮರ್ಯಾದೆಯನ್ನ ಕಾಪಾಡು ಕಂದ ಅಂತ ಕಿವಿ ಮಾತನ್ನ ಹೇಳಿದ್ರು. ಸಂಪತ್ ತನ್ನ ಅಕ್ಕ ಸಿರಿಯ ಬಳಿ ಬಂದೋನು ಅವಳನ್ನ ತಪ್ಕೊಂಡು ಪುಟ್ಟ ಮಗುವಿನಂತೆ ಅತ್ತ. ಅಕ್ಕ, ನಮ್ಮ ಜೊತೆಲ್ಲೇ ಇರು ಅಂತ ಕೇಳ್ಕೊಂಡ. ಬರ್ತೀನಿ ಕಂದ, ಇದೇ ಊರ್ ತಾನೆ, ನಿನ್ಗೂ ನನ್ನನ್ನು ನೋಡಬೇಕು ಅಂತ ಅನ್ನಿಸ್ದಾಗ ನಮ್ಮ ಮನೆಗೆ ಬಾ ಅಂತ ಅವನನ್ನು ಸಮಾಧಾನ ಮಾಡಿದ್ಲು. ಇನ್ನು ಹೆಚ್ಚು ಹೊತ್ತು ಅಲ್ಲೇ ಇದ್ರೆ ತಾನೆಲ್ಲಿ ಮಗಳ ಮುಂದೆ ಅಳ್ತೀನೋ ಅಂತ ಅಂದ್ಕೊಂಡ ದುಷ್ಯಂತ್ ಬೇಗ ಬೇಗ ಹೊರಡಿ, ಸಮಯ ಆಗುತ್ತೆ ಅಂತ ಎಲ್ಲರನ್ನ ಹೊರಡಿಸ್ದೋರು ಸಿರಿ ಬಳಿ ಬಂದು ಅವಳ ತಲೆಯನ್ನ ಸವಾರಿ, ಹುಷಾರು ಕಂದ, ಹೆಚ್ಚು ಕೆಲಸ ಮಾಡ್ತಾ ನಿನ್ನ ಆರೋಗ್ಯದ ಬಗ್ಗೆ ನೆಗ್ಲೆಕ್ಟ್ ಮಾಡಬೇಡ ಅಂತ ಹೇಳಿದ್ರು. ವೈಭವ್ ಮುಂದೆ ಬಂದು, ದುಷ್ಯಂತ್ ಭಾವ, ನಮ್ಮ ಸೊಸೆನ ನಾವು ಚೆನ್ನಾಗಿ ನೋಡ್ಕೋತೀವಿ ಅಂತ ಅಂದರು. ಅದೇ ನಂಬಿಕೆ ನನಗೆ ಅಂತ ಎಲ್ಲರನ್ನ ಬೀಳ್ಕೊಟ್ರು ದುಷ್ಯಂತ್. ಸೃಜನ್ ಮನೆಗೆ ಬಂದು ಅವಳನ್ನ ಮನೆ ತುಂಬಿಸ್ಕೊಂಡ್ರು. ದೇವರ ಮುಂದೆ ದೀಪ ಹಚ್ಚಿ ಎಲ್ಲರಿಗೂ ಒಳ್ಳೇದು ಮಾಡಪ್ಪ ದೇವ್ರೆ ಅಂತ ಬೇಡ್ಕೊಂಡ್ಲು ಸಿರಿ.
ಸಿರಿ, ಗೆಸ್ಟ್ ರೂಮಲ್ಲಿ ಫ್ರೆಶ್ ಅಪ್ ಆಗಿ ಸೀರೆ ಬದಲಿಸಿ ನಿಂಗೆ ಕಂಫರ್ಟ್ ಆಗುವಂತಹ ಯಾವುದಾದ್ರೂ ಕುರ್ತಾವನ್ನೇ ಹಾಕು, ಸೀರೆನೇ ಹಾಕಬೇಕಂತೇನೂ ಇಲ್ಲ, ಎಲ್ಲರೂ ನಮ್ಮೋರೆ ಅಂತ ಸನ್ನಿಧಿ ಹೇಳಿದ್ರು. ಶಾರ್ವರಿ ಅವಳಿಗೆ ಸಹಾಯ ಮಾಡು ಅಂತ ಹೇಳಿ ಕಳಿಸಿದ್ರು ಸನ್ನಿಧಿ. ಸನ್ನಿಧಿ ಹೇಳ್ದಂತೆ ಸಿರಿಗೆ ಒಡವೆ ಮತ್ತು ಮೊಗ್ಗಿನ ಜಡೆಯನ್ನು ತೆಗೆಯೋಕೆ ಸಹಾಯ ಮಾಡಿದ್ಲು ಶಾರ್ವರಿ. ನಂತರ ಸಿರಿ ಫ್ರೆಶ್ ಅಪ್ ಆಗಿ ಕುರ್ತಾ ಹಾಕಿ ಹಾಗೆ ಕೂತ್ಕೊಂಡಿದ್ಲು. ಕೆಲಸದವರು ಬಂದು ಕಾಫಿ ಕೊಟ್ಟು, ಸಿರಿಯಮ್ಮ ಕಾಫಿ ಕುಡಿದು ಸ್ವಲ್ಪ ಹೊತ್ತು ಮಲಗಬೇಕಂತೆ ಅಂತ ಹೇಳಿ ಹೋದರು. ಸಿರಿಗೆ ಕೂಡ ಆಯಾಸ ಆದಂತೆಯೇ ಆಗಿತ್ತು. ಬೆಳಗ್ಗೆ ಬೇಗ ಎದ್ದಿದ್ರಿಂದ ಕಾಫಿ ಕುಡ್ದೋಳು ಸ್ವಲ್ಪ ಹೊತ್ತು ಹಾಗೆ ನಿದ್ರೆಗೆ ಜಾರಿದ್ಲು. ಕಥೆ ಮುಂದುವರಿಯುತ್ತೆ. ನಿರೀಕ್ಷಿಸಿ ಪ್ರೀತಿಯೋ ದ್ವೇಷವೋ ನೀ ನನ್ನವಳು. ಸ್ನೇಹಿತರೆ, ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಥೆಗೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ ಇತರರಿಗೂ ಶೇರ್ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು.